ಎಸ್ ಎಸ್ ಎಲ್ ಸಿ ಫಲಿತಾಂಶ ನಾವು ಕಾ ಕಾಪಿ ಹೊಡೆದು ನಂಬರ್ ಒನ್ ಆಗೋದೆಲ್ಲ ಬೇಡ, ಎಷ್ಟಾದರೆ ಅಷ್ಟು ಪರವಾಗಿಲ್ಲ, ಪ್ರಾಮಾಣಿಕವಾಗಿ ಬರೆಯೋಣ, ನಿಮ್ಮ ಭವಿಷ್ಯ ನನಗೆ ಮುಖ್ಯ.
pradeepeshwar ಅವರು ಪೊಯೆಟ್ರಾ, ಮೋಟಿವೇಟ್ರಾ, ಪೊಲಿಟಿಷಿಯನ್ ಸರ್?
ಅದು ಮೋಟಿವೇಟ್ರಾಗಿ ಗುರುತಿಸ್ಕೊಂಡಿದ್ದೀನಿ. ಬಿಗ್ ಬಾಸ್ಗೆ ಹೋಗಿ ಬಂದೆ, ಟೀಚರ್ ಆಗಿ ಪರಿಶ್ರಮ ಕಟ್ಟು ಸಕ್ಸಸ್ ಆಗಿದ್ದೀನಿ, ರಾಜಕಾರಣಿಯ ಎಮ್ ಎಲ್ ಎ ಆಗಿ ರಾಜಕಾರಣಿಯಾಗೂ ಸಕ್ಸಸ್ ಆಗಿದ್ದೀನಿ. ನನಗೆಲ್ಲ ಭರವಸೆ ಇದೆ. ಇದು ಸರಸ್ವತಿ ಒಲ್ದಿದ್ದಾಳೆ, ಲಕ್ಷ್ಮೀದೇವಿ ಜೊತೆಯಲ್ಲಿದ್ದಾಳೆ, ಇನ್ನು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ.
ನಮ್ಮೂರಿಗೆ ನಮ್ಮ ಶಾಸಕರು, ಬೇರೆ ಶಾಸಕರು ಕೂಡ ಇದನ್ನ ಬಳಸ್ಕೋಬೇಕು ಅಂತ ಆಲೋಚನೆ ಇದೆಯಂತೆ ರಾಜ್ಯದಲ್ಲಿ.
ಹಾಂ, ಅದು ಇಲ್ಲ, ನನಗೆ ಭಾಳ ಖುಷಿ ಆಗುತ್ತೆ.
ಏನೇ
ತುಂಬ ಜನ ಶಾಸಕರು ನನ್ನ ಜೊತೆನೂ ಕೇಳಿದ್ರು, ಪ್ರದೀಪ್ ಹೇಗೆ ಮಾಡ್ಬೋದು, ಹೇಗೆ ಪ್ರೋಸ್ ಆ್ಯಂಡ್ ಕನ್ಸ್ ಎಲ್ಲ. ನಾನು ಹೇಳಿದೆ, ಅಣ್ಣ ಇದು ನೋಡಿ ನಿಮಗೆ ಗೊತ್ತಿರಲಿ, ನನಗೆ ಒಂದು ಕಾಲು ವರ್ಷದಿಂದ ನನಗೆ ಇಪ್ಪತ್ತೈದು ಕೋಟಿ ಅನುದಾನ ಕೊಟ್ಟಿದ್ದರು. ಆದರೆ ನಾನು ಬಳಸೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ಹಂಗೆ ಇಟ್ಕೊಂಡೆ. ಕಾರಣ, ನಾನು ಹಳ್ಳಿಗಳಿಗೆ ಹೋದ್ಮೇಲೆ ನೋಡಿ ಬಳಸೋಣ ಅಂತ. ಕೆಲವರು ಎಮ್ ಎಲ್ ಎಗಳು ಏನು ಮಾಡ್ಬಿಟ್ರು, ಬಂದಿದ ತಕ್ಷಣ ಒಂದು ಮೂರು ನಾಲ್ಕು ರೋಡ್ ಮೇಲೆ ಹಾಕ್ಬಿಟ್ರು. ನಾನಿವಾಗ ಇಪ್ಪತ್ತೈದು ಕೋಟಿ ಸ್ಪೆಷಲ್ ಗ್ರ್ಯಾಂಟ್ ಒಂದು ಹತ್ತು ಕೋಟಿ, ಇನ್ನೊಂದು ಇಪ್ಪತ್ತೈದು ಕೋಟಿ ಎಲ್ಲ ಇಟ್ಕೊಂಡು ಒಂದು ಐವತ್ತರವತ್ತು ಕೋಟಿ ಇಟ್ಕೊಂಡು ಹಳ್ಳಿಗಳಿಗೆ ಬರ್ತಾ ಇದ್ದೀನಿ. ಯಾವ ಹಳ್ಳಿಯಲ್ಲಿ ಈಗ ಈ ಹಳ್ಳಿಗೆ ನಾನು ಹದಿನೈದು ಲಕ್ಷ ಅನುದಾನ ಹಾಕ್ಕೊಂಡೆ ಈ ಹಳ್ಳಿಗೆ ಕಾಲಿಟ್ಟಿದ್ದು. ಅವ್ರೇನು ಕೇಳಿದ್ರು ಅಲ್ಲಿ ಸಾಲ್ವ್ ಮಾಡ್ತೀನಿ. ಸೊ ಆ ಕಾರಣಕ್ಕೆ ಸ್ವಲ್ಪ ವಿಳಂಬ ಆಯಿತು, ಬಟ್ ಎಲ್ಲರೂ ಮಾಡ್ತಾರೆ ಸರ್, ನಂಬಿಕೆ ಇದೆ ನನಗೆ.
ಸಿ ಎಂ
ಸರ್, ಇವತ್ತು ಮಂಡಿಕಲ್ಲಲ್ಲಿ ಮೊನ್ನೆ ಒಂದು ಫೆನ್ಸಿಂಗ್ ಕೇಳಿದ್ರು ಕಲ್ಯಾಣಿಗೆ, ಅದು ಇವತ್ತು ಗುದ್ಲಿ ಪೂಜೆ ಇದೆ. ಬೊಮ್ಮಗಾನಹಳ್ಳಿಯಲ್ಲೂ ಭಾಳಷ್ಟು ವಿಚಾರ ಹೇಳಿದ್ರು, ಇದನ್ನು ಸಾಲ್ವ್ ಮಾಡಿದ್ದೀನಿ ಜಮೀನ್ದು. ಮತ್ತು ನಾವು ಆಗಲೇ ಎರಡು ಹಳ್ಳಿಗೆ ಹೋಗಿದ್ವಿ, ಅದಕ್ಕೆ ದಾರಿ ಕೇಳಿದ್ದಾರೆ. ಆ ಎರಡು ಹಳ್ಳಿಗೂ ಹತ್ತತ್ರ ಒಂದು ಕೋಟಿ ರೂಪಾಯಿ ಅನುದಾನ ಹಾಕ್ಕೊಂಡ್ಬಂದಿದ್ದೀನಿ. ಅದಿನ್ನೊಂದು ಫಿಫ್ಟೀನ್ ಡೇಸಲ್ಲಿ ಅದಾಗುತ್ತೆ. ಸೊ ಭಾಳ ಯಶಸ್ವಿಯಾಗಿ ನಡೀತಿದೆ ಕಾರ್ಯಕ್ರಮ. ಯಾವ ಊರಿಗೆ ಹೋದ್ರೂ ಅನುದಾನ ಎತ್ಕೊಂಡೇ ಹೋಗ್ತಿದ್ದೀನಿ. ಈಗ ನಮಗೊಂದು ರಸ್ತೆಗಳಿಗೆ ಅಂತ ಒಂದು ವಿಶೇಷವಾಗಿ ಒಂದು ಹತ್ತು ಕೋಟಿ ಅನುದಾನ ಕೊಟ್ಟಿದ್ದಾರೆ. ಈಗ ಎಸ್ ಸಿ ಪಿ ಅಲ್ಲಿ ಒಂದು ಮೂರು ಕೋಟಿ ತಂದಿದ್ದೀನಿ ನಿನ್ನೆ ಇಲ್ಲ ಮೊನ್ನೆ. ರಸ್ತೆಗಳೆಲ್ಲ ಹಾಕ್ಸಿ ಎದುರುಗಡೆ ಕೊಮ್ಮಲ್ಮರಿಗೆ ಇದಕ್ಕೆ ಒಂದೂವರೆ ಕೋಟಿ ಹಾಕ್ತಾ ಇದ್ದೀನಿ.
ಮೊಬೈಲ್ ಸ್ವಲ್ಪ ಮೇಲೆ.
ಹಾಕಿ ಎಲ್ಲ ಚೆನ್ನಾಗಿ ಮಾಡ್ತಿದ್ದೀನಿ ಸರ್.
ಸರ್, ಇದು ಇದುವರೆಗೂ ಎಷ್ಟು ಅನುದಾನ ಕೊಟ್ಟಿದ್ದೀರಾ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮಕ್ಕೆ?
ನಾನೀಗ ಪ್ರೆಸ್ ಮೀಟ್ ಇಡ್ತಾ ಇದ್ದೀನಿ. ಇನ್ನೊಂದು ಪ್ರೆಸ್ ಮೀಟಲ್ಲಿ ಯಾವ ಹಳ್ಳಿ ಇಂಪ್ಯಾಕ್ಟ್ ಏನು, ಹಳ್ಳಿಯಲ್ಲಿ ಏನು ಕೇಳಿದ್ರು ನಾನೇನು ಅನುದಾನ ಹಾಕಿದ್ದೀನಿ, ಫುಲ್ ಎಫ್ ಡಿ ಅಪ್ರೂವಲ್ ಆಗಿರೋ ಲೆಟರು ನಿಮ್ಮ ಮುಂದೆ ಇಡ್ತೀನಿ ಕಂಪ್ಲೀಟ್. ಯಾವ್ಯಾವ ಹಳ್ಳಿಗೆ ಹೋಗಿದ್ದೆ, ಮುದ್ದೇನಹಳ್ಳಿ ಪಂಚಾಯತಿಂದ ಸ್ಟಾರ್ಟ್ ಮಾಡಿ ಯಾವ ಹಳ್ಳಿಗೆ ಎಷ್ಟು ಅನುದಾನ ಹಾಕಿದ್ದೀನಿ ಪ್ರೆಸ್ ಮೀಟಲ್ಲಿ ನಿಮ್ಮ ಮುಂದೆ ಹೇಳಿ ಗುದ್ಲಿ ಪೂಜೆ ಮಾಡ್ತೀನಿ.
ಸರ್, ನೀವು ಯಾವ ಅಲ್ಲಿಗೆ ಹೋದ್ರು ಈ ಮೂಲಭೂತ ಸೌಕರ್ಯಗಳು ಹೆಚ್ಚು
ಅದೇ ಪ್ರಾಬ್ಲಮ್ ಏನಾಗುತ್ತೆ ಬ್ರದರ್ ನೋಡಿ, ಆಗಲೇ ಏನಾಗುತ್ತೆ, ಈಗ ಎಮ್ ಎಲ್ ಎ ನಾನು ಬಂದಿದ್ದಕ್ಕೆ ನನಗೆ ಗೊತ್ತಾಯಿತು.
ಪಿ ಡಿ ಹೋಗಿ ನಿರ್ಲಕ್ಷ್ಯ ಅಲ್ವಾ ಸರ್?
ಇದು ಈಗ ಬಂದಿದ್ದೀನಿ, ಈಗ ಸಾಲ್ವ್ ಮಾಡ್ತಿದ್ದೀನಿ. ಜನಪ್ರತಿನಿಧಿಗಳಿಗೆ ಹಿತಾಸಕ್ತಿ ಇರಬೇಕು, ಸೊ ಸರಿ ಮಾಡ್ತೀನಿ ಸರ್.
ಎಂಟನೇ ತಾರೀಕಿಂದ S L C exam start ಆಗ್ತಾ ಇದೆ, ಮಕ್ಕಳಿಗೆ ಯಾವ ರೀತಿ ನೀವು ಶುಭಾಶಯವನ್ನು ಕೋರ್ತೀರಿ ಸರ್?
ನಾನೀಗ ಅವ್ರಿಗೊಂದು ಮೋಟಿವೇಶ್ನಲ್ ಟಾಕ್ ಇಡ್ತಾ ಇದ್ದೀನಿ. ಈಗಾಗಲೇ ನೂರು ಸರಣಿ ಪ್ರಶ್ನೆ ಪತ್ರಿಕೆ ನಮ್ಮ ನಾಗಭೂಷಣ್ ಸರ್ ಅವರ ಸಾರಥ್ಯದಲ್ಲಿ ಸರಣಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಡೈಲಿ ಎಕ್ಸಾಮ್ ನಡೆಸ್ತೀವಿ. ಅರವತ್ತೆರಡನೇ ಎಕ್ಸಾಮ್ ನಡೀತಾ ಇದೆ. ನಲವತ್ತೆಂಟು ಫಸ್ಟ್ ಹಾಫಲ್ಲಿ ಆಗೋಯ್ತು ಸರ್. ಈಗ ಸೆಕೆಂಡ್ ಪಾರ್ಟಲ್ಲಿ ಹನ್ನೆರಡನೇ ಎಕ್ಸಾಮ್ ಇವತ್ತು. ಹಾಂ ಸರಿ, ಹದಿನಾರಾ ಹದಿನಾರನೇದು ನಡೀತು.
ಹದಿನೆಂಟು ಎಕ್ಸಾಮ್ ನಡೀತಾ ಇದೆ ಸರ್.
ಹಾಂ, ಅವ್ರಿಗೆಲ್ಲ ಆಲ್ the best, ಧೈರ್ಯವಾಗಿರಿ. ಎಸ್ ಎಲ್ ಸಿ ಮಕ್ಕಳಿಗೆಲ್ಲ ನಾನು ಕೂತು ಮೋಟಿವೇಟ್ ಮಾಡ್ತೀನಿ. ಪ್ರಾಮಾಣಿಕವಾಗಿ ಪರೀಕ್ಷೆ ಬರೀರಿ. ಎಸ್ ಎಸ್ ಎಲ್ ಸಿ ಫಲಿತಾಂಶ ನಾವು ಕಾ ಕಾಪಿ ಹೊಡೆದು ನಂಬರ್ ಒನ್ ಆಗೋದೆಲ್ಲ ಬೇಡ, ಎಷ್ಟಾದರೆ ಅಷ್ಟು ಪರವಾಗಿಲ್ಲ, ಪ್ರಾಮಾಣಿಕವಾಗಿ ಬರೆಯೋಣ, ನಿಮ್ಮ ಭವಿಷ್ಯ ನನಗೆ ಮುಖ್ಯ. All the best.